Hello everyone, welcome to U K cartoon habba. Please subscribe the channel.
ಏನೇ, ನಾನು ಹಸಿದಿದ್ದೇನೆ.
ನೋಡು ಕೂಸು, ನಾನು ಆಟ ಆಡಲು ಬಂದಿದ್ದೇನೆ.
ನೋಡು, ನನ್ನ ಹಸಿವಿಗೆ ನೀನು ತಕ್ಕವಳಲ್ಲ.
<laughs> ನೋಡು, ನಾನು ಹಾರುತ್ತೇನೆ. ನಗುವುದರಿಂದ ಹಸಿವು ಮಾಯವಾಗುತ್ತದೆ. ಸ್ನೇಹದಿಂದ ಮನಸ್ಸು ಸಂತೋಷವಾಗುತ್ತದೆ.
ಹೂ ಕೋಸು ಹೂ ಕೋಸು ತೋಟದಲ್ಲಿ ಕುಳಿತಿತ್ತು. ಇಲಿ ಬಂದು ಚಿಕ್ಕ ಚಿಕ್ಕ ಹೆಜ್ಜೆ ಹಾಕಿತಿತ್ತು. ಚಕ್ಕು ಚಕ್ಕು ತಿನ್ನೋಣ ಎಂದು ಕೇಳಿತು. ಹೂಕೋಸು ನಗುತ್ತಾ ಮೊದಲು ಕುಣಿಯೋಣ ಹೇಳಿತು, ಹೇಳಿತು, ಹೇಳಿತು. ಇಲ್ಲಿ ಕುಣಿತು ಟಿಕ್ ಟಿಕ್ ಟಿಕ್. ಹೂಕೋಸು ಜಿಗಿಯಿತು ಪಿಕ್ ಪಿಕ್ ಪಿಕ್. ಮೆತ್ತಗೆ ನಗುತ್ತಾ ಹಾಡು ಹಾಡಿದರು. ತಿನ್ನುವ ಬದಲು ಆಟವಾಡಿದರು.